ಗುರು ವರ್ಷದ ಆದಿನಲ್ಲಿ ಗುರು ಶುಭ ಸ್ಥಾನದಲ್ಲಿದ್ದರೂ ಆಮೇಲೆ ಏನಾಗುತ್ತೆ, ವೃಷಭ ರಾಶಿ ಅಂದರೆ ಆರನೇ ಮನೆ ಶತ್ರು ಸ್ಥಾನಕ್ಕೆ ಬರ್ತಾನೆ. ಗುರು ಶುಭ ಸ್ಥಾನದಲ್ಲಿದ್ದಾಗ ಆಮೇಲೆ ಅನಂತರ ಅಶುಭ ಸ್ಥಾನಕ್ಕೆ ಬಂದಾಗ ಶನಿ ವರ್ಷ ಪೂರ್ತಿ ಶುಭ ಸ್ಥಾನದಲ್ಲಿ ಇರುವುದರಿಂದ ಶುಭ ಅಶುಭ ಎರಡು ಮಿಶ್ರ ಫಲಗಳನ್ನು ತಾವು ನಿರೀಕ್ಷಿಸಬಹುದು. ಕುಟುಂಬ ವರ್ಗದಲ್ಲಿ ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಮಂಗಳ ಕಾರ್ಯಗಳು ನಡೆಯುವಿಕೆ, ಪುಣ್ಯಕ್ಷೇತ್ರಗಳ ದರ್ಶನ ಲಾಭ, ನೂತನ ವಾಹನ, ವಸ್ತ್ರ ಆಭರಣ, ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಸ್ಥಿರ ಆಸ್ತಿ ಪ್ರಾಪ್ತಿ, ಭೂಮಿಯಿಂದ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಮೊದಲಾದ ಶುಭ ಫಲಗಳೇ ಹೆಚ್ಚಾಗಿ ಕಂಡುಬಂದರೂ ಕಾರ್ಯ ಸಾಧನೆಗಾಗಿ ಅಧಿಕ ಶ್ರಮ, ಕೌಟುಂಬಿಕ ಜೀವನದಲ್ಲಿ ವಿರಸ, ಮಕ್ಕಳೊಡನೆ ಮನಸ್ತಾಪ, ದುಷ್ಟ ಜನರ ಸಹವಾಸ ದಯವಿಟ್ಟು ಮಾಡಬೇಡಿ. ಅವರೇನೇನಾರ ಮಾಡಿದ್ರೆ ಅವಮಾನ ಆಗತ್ತೆ. ಬಂಧು ಮಿತ್ರರಿಂದ ದ್ರೋಹ, ಯಾರನ್ನೂ ನಂಬಬಾರ್ದು. ಮನಸ್ಸಿಗೆ ಚಿಂತೆ, ಯೋಚಿಸದೆ ಮಾಡಿದ ಕೆಲಸ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಿಕೆ ಮೊದಲಾದ ಫಲಗಳು ಸಹ ಕಂಡುಬರುತ್ತದೆ. ತಾವೆಲ್ಲರೂ ಗುರು ಅಂದರೆ ಮಂತ್ರಾಲಯ ಹಾಗೂ ಗುರುದತ್ತ ಅಂದರೆ ಗಾಣಗಾಪುರದಲ್ಲಿ ಗುರುದತ್ತ ಕ್ಷೇತ್ರ ಅಂತೀವಿ, ಅಲ್ಲಿ ಹೋಗಿ ದರ್ಶನ ಮಾಡಬೇಕು. ಮಂತ್ರಾಲಯಕ್ಕೆ ಹೋದರೆ ಮಂಚಾಲಮ್ಮನ ದರ್ಶನ, ಅದು ದುರ್ಗಾದೇವಿ ಅಂತ ನಾವು ಹೇಳ್ತೀವಿ. ಆಮೇಲೆ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಬೆಳಗ್ಗೆ ಹಾಗೂ ಸಾಯಂಕಾಲ ಹನ್ನೊಂದು ನಮಸ್ಕಾರ, ಬೆಳ್ಳಿ ತೇರಿನ ಸೇವೆ ಮಾಡಿಸ್ರಿ, ತಮ್ಮೆಲ್ಲರಿಗೂ ಶುಭ ಆಗುತ್ತೆ, ಸನ್ಮಂಗಳ ಉಂಟು. ಮಕರ ರಾಶಿ. ಮಕರ ರಾಶಿಗೆ.